ನಮಸ್ಕಾರ ರೀ. ಬರ್ರಿ, ಇವತ್ತು ಸಿಂಪಲ್ಲಾಗಿ ದಹಿ ಕ್ಯಾಪ್ಸಿಕಮ್ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಅದೇ ರೀ ನಮ್ಮದು ಡಬ್ಬು ಮೆಣಸಿನ್ಕಾಯಿ ಇಲ್ಲ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಸಿಂಪಲ್ಲಾಗಿ ಹೆಂಗೆ ಮಾಡ್ಬೇಕಂತ ನೋಡ್ಕೊಂಬರಂ ಬರ್ರಿ. ಅದ್ರ ಸಲುವಾಗಿ ನಾವೇನು ಮಾಡ್ಬೇಕಾಗ್ತದೆ ರೀ, ಮೊದಲ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕ್ರಿ. ಒಂದಿಷ್ಟು ಏನು ಮಾಡ್ತೀನಿ ಇಲ್ಲಿ ಅಂತಂದ್ರೆ ಧನಿಯಾ ಬೀಜ ಮತ್ತು ಜೀರಿಗೆ ಮತ್ತು ಈ ದಪ್ಪನ ಸೋಂಪು ಇರ್ತಾವಲ್ರಿ, ಅವು ತೊಗೊಂಡಿನಿ ರೀ. ಎಲ್ಲ ತೊಗೊಂಡು ಏನು ಮಾಡ್ತೀನಿ ರೀ, ನಾ ಇದ್ರದ್ದು ಒಂದು ಪುಡಿ ಮಾಡ್ಕೊಂಡು ಬರ್ತೀನಿ ರೀ. ಪೂರ್ತಿ ಪೌಡರ್ನು ಬ್ಯಾಡ್ರಿ, ಸ್ವಲ್ಪ ತರಿ ತರಿ ಇದ್ರೂ ನಡೀತದ್ರಿ, ಹಿಂಗಾಗಬೇಕು. ಮತ್ತು ಈಗ ಏನು ಮಾಡ್ತೀನಿ ರೀ, ಒಂದು ಬುಟ್ಟ್ಯಾಗ ಒಂದು ಎರಡು ಮೀಡಿಯಮ್ ಸೈಜ್ ಕ್ಯಾಪ್ಸಿಕಮ್ ತೊಗೊಂಡಿನಿ ರೀ. ಹಿಂಗೆ ಉದ್ದುದ್ದು ಹೋಳಿ ಸೇರ್ಸೀನಿ ರೀ. ನಿಮಗೆ ಹೆಂಗೆ ಬೇಕೋ ಹಂಗೆ ಹೋಳ್ಕೊರಿ, ನಡೀತದ. ಅದ್ರಾಗ ಉದ್ದುದ್ದು ಹೋಳಿದು ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ, ಹಾಗೆ ನೋಡ್ರಿ ಇಲ್ಲಿ ಹುರಿದಿದ್ದು ಶೇಂಗಾ ಸ್ವಲ್ಪ ಹಿಂಗೆ ಅವಳ ಚವಳ ಮಾಡ್ಕೊಂಡು ಹಾಕೊಂಡೇನಿ ರೀ. ಹಾಗೆ ಮಾಡಿಟ್ಟಿದ್ದ ಮಸಾಲ ಅಷ್ಟೆಲ್ಲ ಸೇರಿಸ್ಬಿಟ್ಟೇನಿ ರೀ. ಕಸೂರಿ ಮೆಥಿ ಸ್ವಲ್ಪ ಹುರಿದು ಸೇರ್ಸೇನಿ ರೀ. ಹಾಗೆ ನೋಡ್ರಿ ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಶಿಣ ಪುಡಿ ಮತ್ತು ಖಾರದ ಪುಡಿ ಸೇರಿಸ್ಬಿಡ್ತೀನಂತ್ರಿ. ಈಗ ಎಲ್ಲ ಮಸಾಲ ಹಾಕಿನಲ್ರಿ, ಈಗ ಇದಕ್ಕೆ ಚಲೋ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತದ್ರಿ. ಅಂದ್ರೆ ಮಸಾಲ ಎಲ್ಲ ಈ ಕ್ಯಾಪ್ಸಿಕಮ್ನಾಗ ಮಿಕ್ಸ್ ಆಗ್ಬೇಕ್ರಿ. ಹಂಗೆ ನಾವು ಕಲಿಸ್ಕೋಬೇಕಾಗ್ತದ. ಅಂದ್ರೆ ನಾವು ಇದಕ್ಕೆ ಮ್ಯಾರಿನೇಟ್ ಮಾಡ್ಬೇಕಾಗ್ತದ್ರಿ. ಚಲೋ ಕಲಸಿ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಸೈಡಿಗೆ ಇದಕ್ಕೆ ಎತ್ತಿ ಇಡ್ತೀನಂತ್ರಿ. ಈಗೇನು ಮಾಡ್ತೀನಿ ಅಂತಂದ್ರೆ ಒಂದು ಕಡಾಯಿನಾಗ ಎಣ್ಣೆ ಹಾಕ್ಲತ್ತೀನಿ ರೀ. ಎಣ್ಣೆ ಚಂದ ಬಿಸಿ ಆಗ್ಬೇಕ್ರಿ. ಮತ್ತು ಬಿಸಿ ಆದ ಕೂಡಲೇ ನಾ ಇಲ್ಲಿ ಸಾಸಿ ಮತ್ತು ಜೀರಿಗೆ ಸೇರ್ಸೇನಿ ರೀ. ಅವು ಚಲೋ ಹಿಂಗೆ ಚಟಪಟ ಅಲ್ಲತ್ತು ಅಂತಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಬಿಡ್ತೀನಂತ್ರಿ. ಈಗ ಇದಕ್ಕೆ ಕಲರ್ ಚೇಂಜ್ ಆಗತ್ತನ ನಾ ಏನು ಮಾಡ್ತೀನಿ ರೀ, ಹುರ್ಕೋತೀನಂತ್ರಿ, ಅಂದ್ರೆ ಫ್ರೈ ಮಾಡ್ಕೋತೀನಂತ. ಈಗ ಇದ್ರಾಗ ಸ್ವಲ್ಪ ಇಲ್ಲಿ ಹಿಂಗು ಸೇರಿಸ್ಕೊಳತ್ತೀನಿ ರೀ. ಇಷ್ಟ ಇಲ್ಲಂದ್ರೆ ಬಿಡ್ರಿ, ನಡೀತದೆ. ಆದ್ರೆ ಹಾಕೋದ್ರಲ್ಲಿಂದ ಟೇಸ್ಟು ಮಸ್ತ್ ಬರ್ತದೆ ರೀ. ಈಗ ಚಂದ ಮಿಕ್ಸ್ ಆದಮೇಲೆ ಈಗ ನಾ ಮ್ಯಾರಿನೇಟ್ ಮಾಡಿಟ್ಟಿದ್ದಲ್ರಿ ಈ ಕ್ಯಾಪ್ಸಿಕಮ್ ಮಸಾಲ ಎಲ್ಲ, ಅದು ಸೇರಿಸ್ಬಿಡ್ತೀನಂತ. ಈಗ ಚಂದ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಸಣ್ಣ ಉರಿನಾಗೆ ನಾ ಈ ಪಲ್ಯ ಮಾಡ್ಕೋತೀನಿ ರೀ. ಈಗ ಚಂದ ಮಿಕ್ಸ್ ಮಾಡಿ ಏನು ಮಾಡ್ತೀನಪ್ಪ ಅಂದ್ರೆ ಮ್ಯಾಲೆ ಮುಚ್ಚಿ ಒಂದು 2 ನಿಮಿಷ ಸಣ್ಣ ಉರಿನಾಗ ಬಿಟ್ಬಿಡ್ತೀನಂತ್ರಿ. ಸ್ವಲ್ಪ ಅವು ಹೋಳುಗಳು ಮೆತ್ತಗಾಗಲಿ ನೋಡ್ರಿ. ಈಗ ಒಂದು 2-3 ನಿಮಿಷ ಆದಮೇಲೆ ಮೆತ್ತಗಾಗ್ಯಾವ್ರಿ. ಹಾಗೆ ಮತ್ತು ಒಂದು ಸರ್ತಿ ಮಿಕ್ಸ್ ಮಾಡ್ಕೋತೀನಿ. ಈಗ ಇದ್ರಾಗ ನೋಡ್ರಿ ಒಂದು ಬಟ್ಟಲು ನಾ ಇಲ್ಲಿ ಮೊಸರು ಸೇರಿಸ್ಲತ್ತೀನಿ ರೀ. ಹುಳಿ ಇರಬಾರ್ದು ರೀ ಮೊಸರು, ಅಷ್ಟಕ್ಕಷ್ಟೇ ಸಪ್ಪಗೆ ಇರಬೇಕು. ನಾವಿಲ್ಲಿ ನೀರಂತೂ ಯೂಸ್ ಮಾಡಲೇಬಾರ್ದ್ರಿ. ಈ ಮೊಸರು ಹಾಕೋದ್ರಲ್ಲಿಂದಂತೂ ಭಾರಿ ಮಸ್ತ್ ಟೇಸ್ಟ್ ಬರ್ತದೆ. ಒಂದ್ಸಲ ನೀವು ಮಾಡಿ ನೋಡ್ರಿ. ಈಗ ಮೊಸರು ಹಾಕಿದ್ಮೇಲೂ ಚಲೋ ಮಿಕ್ಸ್ ಮಾಡಿ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು 2 ನಿಮಿಷರ ಸಣ್ಣ ಉರಿನಾಗ ಕುದಿಲಕ ಬಿಡ್ಬೇಕ್ರಿ ಇದಕ್ಕೆ. ಆಯ್ತು, ಈಗ ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಹಾಕ್ತೇವಂದ್ರೆ ಆಯ್ತು ರೀ. ನಮ್ದಿಲ್ಲಿ ದಹಿ ಕ್ಯಾಪ್ಸಿಕಮ್ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ನಾರ್ಮಲಿ ಅದೇ ಪಲ್ಯ ಉಂಡುಂಡು ಬೇಸರ ಬಂದಿತ್ತಂದ್ರೆ ಒಂದು ಸಲ ಹಿಂಗೆ ಈ ಪಲ್ಯ ಮಾಡಿ ನೋಡಿ ಉಣ್ರಿ. ಮತ್ತು ಹೆಂಗೆ ಅನ್ನಿಸ್ತಂತ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತು ಸಿಗ್ತೀನಿ ರೀ ಮುಂದಿನ ವೀಡಿಯೋದಾಗ. Thank.